ಸೌರಮಂಡಲದ ವ್ಯಾಕ್ಯೂಮ್ ಕ್ಲೀನರ್ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಗಳು: ಎ ಗುರುಗ್ರಹ, ಬಿ ಬುಧ ಗ್ರಹ, ಸಿ ಶುಕ್ರ ಗ್ರಹ, ಡಿ ಶನಿ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಗುರುಗ್ರಹ. ಗುರುಗ್ರಹವು ಸೌರಮಂಡಲದ ಕ್ಷುದ್ರಗ್ರಹಗಳನ್ನೆಲ್ಲ ತನ್ನ ಕಡೆ ಎಳೆದುಕೊಂಡು ಸೌರಮಂಡಲವನ್ನು ರಕ್ಷಿಸುತ್ತದೆ. ಕನ್ನಡ ಎಂಬ ಹೆಸರನ್ನು ಹೊಂದಿದ ತಾಲೂಕು ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಪ್ಷನ್ಗಳು: A Karnataka, B Andhra Pradesh, C Maharashtra, D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಕನ್ನಡ ಎಂಬ ಹೆಸರನ್ನು ಹೊಂದಿದ ತಾಲೂಕು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಒಂಟೆ ತನ್ನ ಡುಬ್ಬವನ್ನು ಯಾವುದಕ್ಕಾಗಿ ಉಪಯೋಗಿಸುತ್ತದೆ? ನಿಮ್ಮ ಆಪ್ಷನ್ಗಳು: ಎ ನೀರು ಶೇಖರಣೆ, ಬಿ ಕೊಬ್ಬು ಶೇಖರಣೆ, ಸಿ ಆಹಾರ ಶೇಖರಣೆ, ಡಿ ಎಣ್ಣೆ ಶೇಖರಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಬ್ಬು ಶೇಖರಣೆ. ಒಂಟೆ ತನ್ನ ಡುಬ್ಬವನ್ನು ಕೊಬ್ಬು ಶೇಖರಣೆಗೆ ಉಪಯೋಗಿಸುತ್ತದೆ. ಅತಿ ಹೆಚ್ಚು ಸಾಕುಪ್ರಾಣಿಗಳನ್ನು ಹೊಂದಿದ ದೇಶ ಯಾವುದು? ನಿಮ್ಮ ಆಪ್ಷನ್ಗಳು: A Bharat, B America, C France, D New Zealand. ಸರಿಯಾದ ಉತ್ತರ ಆಪ್ಷನ್ ಬಿ ಅಮೇರಿಕಾ. ಅಮೇರಿಕಾ ಹೆಚ್ಚು ಸಾಕುಪ್ರಾಣಿಗಳನ್ನು ಹೊಂದಿರುವ ದೇಶವಾಗಿದೆ. ಮುತ್ತನ್ನು ಸೃಷ್ಟಿಸುವ ಸಮುದ್ರ ಜೀವಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕಪ್ಪೆ, ಬಿ ಮೀನು, C octopus, D oyster. ಸರಿಯಾದ ಉತ್ತರ ಆಪ್ಷನ್ ಡಿ ಆಯಿಸ್ಟರ್. ಇದು ಮುತ್ತನ್ನು ಸೃಷ್ಟಿಸುವ ಜೀವಿಯಾಗಿದೆ. ಭಾರತದ ಅತ್ಯಂತ ಕಿರಿಯ ವಯಸ್ಸಿನ PM ಯಾರು? ನಿಮ್ಮ ಆಪ್ಷನ್ಗಳು: A Indira Gandhi, B Rajiv Gandhi, C Manmohan Singh, D Nehru.
ಸರಿಯಾದ ಉತ್ತರ ಆಪ್ಷನ್ ಬಿ ರಾಜೀವ್ ಗಾಂಧಿ. ಮನುಷ್ಯ ಗಂಟು ಮುಖವನ್ನು ಹಾಕಿಕೊಂಡಾಗ ಎಷ್ಟು ಸ್ನಾಯುಗಳು ಕೆಲಸ ಮಾಡುತ್ತವೆ? ನಿಮ್ಮ ಆಪ್ಷನ್ಗಳು: ಎ 50, ಬಿ 72, ಸಿ 80, ಡಿ 90. ಸರಿಯಾದ ಉತ್ತರ ಆಪ್ಷನ್ ಬಿ 72. ಮನುಷ್ಯ ನಗುವುದಕ್ಕಿಂತ ಹೆಚ್ಚಾಗಿ ಗಂಟು ಮುಖ ಹಾಕಿಕೊಂಡಾಗ ಹೆಚ್ಚು ಸ್ನಾಯುಗಳು ಕೆಲಸ ಮಾಡಬೇಕಾಗುತ್ತದೆ. ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಗರುಡ, ಬಿ ಹದ್ದು, ಸಿ ಪಾರಿವಾಳ, ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಬಿ ಹದ್ದು. ಹದ್ದು ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿಯಾಗಿದೆ. ಅತ್ಯಂತ ಬಿಸಿಯಾದ ಖಂಡ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಆಸ್ಟ್ರೇಲಿಯಾ, ಬಿ ದಕ್ಷಿಣ ಏಷ್ಯಾ, ಸಿ ಉತ್ತರ ಅಮೆರಿಕಾ, ಡಿ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ ಖಂಡ. ಸುವರ್ಣ ವಿಧಾನಸೌಧವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಪ್ಷನ್ಗಳು: ಎ ಬೆಂಗಳೂರು, ಬಿ ಮಂಗಳೂರು, ಸಿ ಬೆಳಗಾವಿ, ಡಿ ಕಲಬುರಗಿ. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಮೂಲಕ ನೀವು ನಮಗೆ ತಿಳಿಸಿ. ಸರಿಯಾದ ಉತ್ತರಕ್ಕಾಗಿ ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.